Hi friends, welcome to my channel. ನಾನಿವತ್ತು national one fifty Bengaluru to Ballari main ಹೈವೇಯ ಪಕ್ಕದಲ್ಲಿ ಬಂದುಕೊಂಡು ಒಂದೂವರೆ ಎಕರೆ ಜಮೀನು ಮಾರಾಟಕ್ಕಿದೆ. ಜೊತೆಗೆ ಇದು ಏನೆಲ್ಲ ಉಪಯೋಗಕ್ಕೆ ಬರುತ್ತೆ, ಜೊತೆಗೆ ಮಣ್ಣು ಯಾವುದು, ಜೊತೆಗೆ ಇದರ ಜಮೀನಿನ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ನೀವು ನೋಡ್ತಾ ಇದ್ದೀರಾ ನೋಡ್ರಿ, ಇಲ್ಲಿ ಕಳ್ಳೆ ಕೀಳ್ಸಿದ್ದಾರೆ ಈಗಾಗಲೇ. ನಿಮಗೆ ತಾರ್ ರೋಡ್ಗೆ ಹೆಚ್ಚು ಕಮ್ಮಿ ನಿಮಗೆ ನಾನ್ನೂರು ಅಡಿ ಬರುತ್ತೆ, ಯಾವುದೇ ತೊಂದರೆ ಇಲ್ಲ, ನಾನ್ನೂರು ಅಡಿ ಬರುತ್ತೆ. ಈ ಕಳ್ಳೆ ಕೀಳ್ಸಿದ್ದಾರೆ ನೋಡ್ರಿ, ನಿಮ್ಗೆ ಈ ಕಡೆ ಈ ಕಡೆ ಕಳ್ಳೆ ಕೀಳ್ಸಿರೋದ್ರಿಂದ ಹಿಡಿದು ನಿಮಗೆ ಆ ಕಡೆ ಕಳ್ಳೆ ಕೀಳ್ಸಿದ್ರಲ್ಲ ಅಲ್ಲಿವರೆಗೂ ಇದೆ. ಪೆಟ್ರೋಲ್ ಬ್ಯಾಂಕು ಮಧ್ಯದಲ್ಲಿ ಒಂದು ಜಮೀನಿದೆ, ಅದಾದಮೇಲೆ ಇದೆ ಜಮೀನು. ಜೊತೆಗೆ ಉದ್ದ ಜಾಸ್ತಿ, ಅಂದರೆ ತಾರ್ ರೋಡ್ಗೆ ಅಂದರೆ ಬೈಪಾಸ್ಗೆ ವಿಡ್ತ್ ಜಾಸ್ತಿ, ಇದು ಕಮ್ಮಿ. ಅಲ್ಲಿ ಕಳ್ಳೆ ಇದೆಯಲ್ಲ, ಸ್ವಲ್ಪ ಸರ್ವೆ ಮಾಡಿದ್ರೆ ಅದರ ಆಚೆ ಬರುತ್ತೆ. ಅಂದರೆ ಒಂದು ನೂರ ಇಪ್ಪತ್ತಡಿ ಅಗಲ ಬರುತ್ತೆ, ನಾನ್ನೂರು ಅಡಿ ಬೈಪಾಸ್ಗೆ ಬರುತ್ತೆ. ಇದು ಹೈವೇಗೆ ಅಟ್ಯಾಚ್ ಇರುವಂಥ ಜಮೀನು. ಇಲ್ಲಿ ನೀವು ಅಗ್ರಿಕಲ್ಚರು ಅಥವಾ ಒಂದು ಬೋರ್ ಇದೆ ನೋಡಿ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ಸಣ್ಣದಾಗಿ ಕೇಸಿಂಗ್ ಪೈಪ್ ಹಾಕಿದ್ದಾರೆ. ನಿಮಗೆ ಒಂದು ಬೋರ್ ಇದೆ, ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೋಬೋದು. ಜೊತೆಗೆ ಪೆಟ್ರೋಲ್ ಬ್ಯಾಂಕು, ನೀವು ಮತ್ತೊಂದು ಬೇರೆ ಏನಾದರೂ ಕಮರ್ಷಿಯಲ್ ಲ್ಯಾಂಡಾಗಿ ಯೂಸ್ ಮಾಡ್ಕೋಬೋದು. ಹೋಟೆಲ್, ಯಾವುದೇ ರೀತಿಯಾದಂಥ ಕಮರ್ಷಿಯಲ್ ಲ್ಯಾಂಡಾಗಿ ನೀವು ಬಳಕೆ ಮಾಡ್ಕೋಬೋದು. ಯಾಕೆಂದರೆ ನ್ಯಾಷನಲ್ ಒನ್ ಫಿಫ್ಟಿ ಹತ್ರ ಇರೋದ್ರಿಂದ ನೀವು ಸ್ವಲ್ಪ ತಗ್ಗಲ್ಲಿದೆ, ಅದೊಂದು ಮೈನಸ್ ಆಗಬಹುದು. ಅಷ್ಟು ಬಿಟ್ಟರೆ ಬೇರೆ ಏನು ಸಮಸ್ಯೆ ಇಲ್ಲ. ನಾನು ವೀಡಿಯೋದಲ್ಲಿ ಎಲ್ಲವೂ ಹೇಳೋಕ್ಕೆ ಇಷ್ಟಪಟ್ಟಿರ್ತೀನಿ, ಯಾಕೆಂದರೆ ನೀವು ವೀಡಿಯೋದಲ್ಲೇ ನೋಡಿ ಎಲ್ಲವನ್ನೂ ಯೋಚನೆ ಮಾಡಿಬಿಡ್ಬೋದು, ತಗೋಬೋದಾ ಬೇಡ ಅಂತ. ಸ್ವಲ್ಪ ತಗ್ಗಲ್ಲಿದೆ, ಇದು ಹೈಟಲ್ಲಿದೆ ನೋಡಿ. ಅಷ್ಟು ಬಿಟ್ಟರೆ ಬೇರೆ ಏನು ಮೈನಸ್ ಇಲ್ಲ. ಇಲ್ಲಿಗಾಗಲೇ ಪೆಟ್ರೋಲ್ ಬ್ಯಾಂಕ್ ಆಗಿದೆ. ಜೊತೆಗೆ ನೀವೇನಾದರೂ ಕಮರ್ಷಿಯಲ್ ಲ್ಯಾಂಡ್ ಯೂಸ್ ಮಾಡ್ಕೋಬೋದು. ಇನ್ನು ಮಣ್ಣು ಮಾಮೂಲು ರೆಡ್ ಸಾಯಿಲು ವಿತ್ತು ಸ್ವಲ್ಪ ಕರ್ಲು ಕೂಡ ಮಿಶ್ರಿತ ಆಗಿದೆ ಆ ಕಡೆಗೆ, ಈ ಕಡೆ ಎಲ್ಲ ರೆಡ್ ಇದೆ, ನೀವು ನೋಡ್ಕೋಬೋದು.
ಇನ್ನು ಅಗ್ರಿಕಲ್ಚರ್ಗಿಂತ ಜಾಸ್ತಿ ಇದು ಕಮರ್ಷಿಯಲ್ ಯೂಸ್ಗೆ ಯೂಸ್ ಆಗುತ್ತೆ. ಈ ಕಡೆ ಡಾಬಾ ಇದೆ ನೋಡ್ರಿ, ಅಲ್ಲಿ ನಿಮಗೆ ಕಾಣಿಸ್ತಾ ಐತೆ. ಇನ್ನು ಒಂದು ಎಕರೆ ಈ ಜಮೀನಿಗೆ ಒಂದು ಎಕರೆ ಮೂವತ್ತ್ಮೂರು ಲಕ್ಷ ಹೇಳ್ತಾರೆ. ಒಂದು ಎಕರೆಗೆ ಒಂದು ಎಕರೆ ಇಪ್ಪತ್ತು ಗುಂಟೆ ಇದೆ. ನೀವು ಕೂತ್ಕೊಂಡು ನೇರವಾಗಿ ಪಾರ್ಟಿ ಹತ್ರ ಮಾತಾಡ್ಬೋದು, ವ್ಯವಹಾರ ಆಗುತ್ತೆ. ಜೊತೆಗೆ ಬೈಪಾಸ್ಗೆ ಅಗಲ ಜಾಸ್ತಿ, ಉದ್ದ ಕಮ್ಮಿ ಇದೆ. ಹಿಂಗೆ ಪೆಟ್ರೋಲ್ ಬ್ಯಾಂಕು ಎಲ್ಲವಕ್ಕೂ ಸಫಿಷಿಯೆಂಟ್ ಆಗಿದೆ, ಏನು ತೊಂದರೆ ಇಲ್ಲ. ಇನ್ನು ನನ್ನಲ್ಲಿ ಏನಾದರೂ ತಪ್ಪು ಲೋಪದೋಷಗಳಿದ್ದರೆ ನೀವು ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅವನ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ತಿದ್ದಿ ಅದನ್ನು ನೀವು ಹೇಳಿದಂಥ ಸಲಹೆಗಳ ರೀತಿಯಲ್ಲಿ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.